ಹ್ಞೂ, ನಾವು ಗೊತ್ತಲ್ಲ, ಹಾಂ, ಈ ಥರ ಕೆರೆ ಏರಿ ಮೇಲೆಲ್ಲ ಹೋಗೋದು, ಬೆಟ್ಟ ಗುಡ್ಡಗಳತ್ತೋದು, ಇದೇ ನಮ್ಮದು ಕೆಲಸ ಕಾರ್ಯಗಳು.
ಅರ್ಧನಹಳ್ಳಿ.
<laughs> ನೋಡಿ ಹೆಂಗಿದೆ ಕೆರೆ ಏರಿ. ಎಲ್ಲೆಲ್ಲಿ ಹೋದಾರಪ್ಪ ಇವರು, ವಿಚಿತ್ರವಾದ ಮನ್ಸರು ಅಂತಾರೆ ಅಲ್ವಾ?
ಹಾಂ, ಎಂತಾರ?
ಹಾಂ ಹೌದು, ಕಮೆಂಟಲ್ಲಿ ಹೇಳ್ತಾರಲ್ಲ, ಅಣ್ಣ ಎಲ್ಲೆಲ್ಲಿ ಹೋದೆ ಅಣ್ಣ ನಿನ್ನ ಕತೆ ಏನಣ್ಣ, ಯಾರಿಗಣ್ಣ ಹೇಳೋದು ಅಂತಾರೆ.
ಹಾಂ ಹಾಂ,
ಹಾಂ, ನಾನು ನೋಡಿದ್ದೀವಿ ಸುಮಾರು ಕಮೆಂಟ್ಗಳು. ಬ್ಯೂಟಿಫುಲ್, ಎಷ್ಟು ಚೆನ್ನಾಗಿದೆ ನೋಡ್ರಿ ಕೆರೆ, ಬೆಟ್ಟ ಗುಡ್ಡ ಕೆರೆ. ಕೆರೆ ಏರಿ ಮೇಲೆ ಡ್ರೈವಿಂಗ್ ನಮ್ಮದು, ಸುಮ್ಮನೆ ಅಲ್ಲ. ಈಗ ತಾನೇ ಅಲ್ಲೊಂದು ಜೇನಿತ್ತು, ಜೇನು ಕಿತ್ತು, ಆದರೆ ಟೇಸ್ಟ್ ಇರಲಿಲ್ಲ. ಹಾಂ, ಜೇನು ಕಿತ್ತು,
ಒಂದು ಎಷ್ಟ್
ಹೆಜ್ಜೆನಿದ್ರೆ ಹೆಜ್ಜೆನೂ ಬಲಿ ಆಗ್ತಿದ್ದೋ, ಬಟ್ ಅದು ಆಗಲಿಲ್ಲ.
ತುಂಬ ಜನ
ತುಡುಬೆ ಜೇನು,
ಗಡ್ಡಿ ಜನ ಇದ್ರೆ ಅದು ತಿಂತಿದ್ವಿ.
ಕಡ್ಡಿ ಜೇನಿದ್ರೆ ಅದನ್ನೂ ಬಿಡಲ್ಲ. ಎಲ್ಲ ಜೇನು ಕೇಳೋದ್ರಲ್ಲಿ ಎಕ್ಸ್ಪೋರ್ಟ್ಗಳು ನಾವು. ಈ ಕಡ್ಡಿ ಜನ ಆದ್ರೆ ನಾನು ಕೇಳ್ತೀನಿ ಮದೇವ, ಈ ತುಡುಬೆ ಜನ ಆಗಲ್ಲ ನಮಗೆ. ಕೈ ಪೊಟ್ರ ಒಳಗೆ ಹಾಕ್ಬೇಕಲ್ಲ, ಭಯ ಆಯ್ತದ. ನೋಡಿ ಹೇಗಿದೆ. ಹಾಂ, what a beautiful beautiful ಕೆರೆ. ಕೆರೆಗೆ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿ, ಒಂದು ಶೇರ್ ಮಾಡ್ರಪ್ಪ ಕೆರೆಗೆ. ಹಾಂ, ಈ ಕೆರೆ ಅದೆಷ್ಟೋ, ಓಹೋ ಯಾವ್ದಾದ್ರು ಗಾಡಿ ಬಂದ್ಬಿಡ್ತು, ಅದೆಷ್ಟೋ ರೈತರಿಗೆ ಅವರ ಒಂದು ಬೆಳೆಗೆ ಅನುಕೂಲವಾಗ್ತದೆ. ಆದ್ದರಿಂದ ರೈತ ಬಾಂಧವರು ಕೆರೆಗೊಂದು ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿ, ಒಂದು ಶೇರ್ ಮಾಡ್ರಿ ಕೆರೆನ. ನಮ್ಮಲ್ಲಿ ಕೆರೆ ಕಟ್ಟೆಗಳು ಅಂತ ಕರೀತಾರೆ. ಅಯ್ಯಯ್ಯೋ ಅಯ್ಯಯ್ಯೋ, ಸೀನ್ ಬಂದ್ಬಿಡ್ತು. ಅಯ್ಯೋ, ಬಿಸಿಲು ಆಪೋಸಿಟ್ ಹೊಡಿತದೆ ಮುಖಕ್ಕೆ. ಆದ್ದರಿಂದ ಯಾರೋ ಒಂದು ಲೋಟ ಬಿಸಾಕ್ಬಿಟ್ಟೋಗಾರೆ ಮತ್ತೆ. ಜೇನ್ ನೋಣ ಬೇರೆ ಹೆಲ್ಮೆಟ್ಗೆ ನುಗ್ಬಿಡ್ತು. ಬ್ಯೂಟಿಫುಲ್, ಸುಮಾರಾಗಿದೆ ಮದುವೆದು. ಅಯ್ಯೋ ಅಯ್ಯೋ, ಹಾಂ ನೋಡಿ, ಕೆರೆ ಏರಿ ಮೇಲೆ ಡ್ರೈವಿಂಗ್ ಮಾಡ್ಬೇಕಾದ್ರೆ ಹುಷಾರಾಗಿರ್ಬೇಕಪ್ಪ, ಎಲ್ಲ ಹೋಗಿ ಕೆರೆ ನುಗ್ಬೇಕಾಯ್ತದೆ. ಆಮೇಲೆ ಎಣ್ಣೆ ಹೊಡ್ಕೊಂಡು ಡ್ರೈವ್ ಮಾಡೋರ ಕತೆ ಕ್ಲೋಸು, ಮುಲಾಜೇ ಇಲ್ಲ. ಇನ್ನೊಂದು ಸೀನ್ ಇದೆಯಾ? ಓಹೋ, ಸುಮಾರು ದೂರ ಇದೆ ಇದು. ತರೀಕೆರೆ ಏರಿ ಮೇಲೆ ಮೂರು ತಲೆ ಕರಿ ಕುರಿ ಮರಿ ಮೇಯುತ್ತಿತ್ತು. ಒಂದ್ಸಲ ಹೇಳಿ, ನೀವು ಟ್ರೈ ಮಾಡಿ. ತರೀಕೆರೆ ಏರಿ ಮೇಲೆ ಮೂರು ತಲೆ ಕರಿ ಕುರಿ ಮರಿ ಮೇಯುತ್ತಿತ್ತು. ಹಾಂ, ತರೀಕೆರೆ ಏರಿ ಮೇಲೆ ಮೂರು ತಲೆ ಕರಿ ಕುರಿ ಮರಿ ಮೇಯುತ್ತಿತ್ತು. ವೆರಿ ಗುಡ್, ಚೆನ್ನಾಗಿ ಹೇಳಿದೆ. ಏದ?
ಕೆರೆಯೆಲ್ಲ ಕುಡಿಯಕ್ಕೆ.
ಹಾಂ, ಕೆರೆ ಎಲ್ಲ ಕುರಿ ಹೆಜ್ಜೆ. ತರೀಕೆರೆ ಏರಿ ಮೇಲೆ ಮೂರು ತಲೆ ಕರಿ ಕುರಿ ಮರಿ ಮೇಯುತ್ತಿತ್ತು. ಹೇಳ್ರಪ್ಪ ನೀವು. <laughs> ಇಲ್ಲಿ ಕೊಕ್ಕರೆ ಮೇಯ್ತವೆ. Asnur, wow, dam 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 ನೋಡ್ಕೊಳ್ಳಿ ಡ್ಯಾಮು ಪರವಾಗಿಲ್ಲ, ಇದರ ಒಂದು ಡ್ಯಾಮ್ ಕಟ್ಕೊಟ್ಟವರೆಲ್ಲ ಗ್ರೇಟು. ವಾವ್, ನೈಸ್, ತುಂಬ ಚೆನ್ನಾಗಿದೆ. ಸೊ ಈಗ ನಾವು ಸತ್ಯ ರೋಡ್ಗೆ ಬಂದಿದ್ದೀವಿ. ಸೊ ಇಲ್ಲಿಂದ ನಾವು ಹಾಸನೂರು ಪ್ರಯಾಣ ಮಾಡ್ತೀವಿ. ಪುಣಜನೂರು ವೀರಪ್ಪನ ಸಹಚರರು ಅವರೆಲ್ಲ ಇದ್ದಾರಂತಲ್ಲಿ, ಅವ್ರನ್ನ ಒಂದು ಭೇಟಿಯನ್ನು ಸಹ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ.